ತಾಲೂಕಾ ಆಸ್ಪತ್ರೆಗೆ ಅಲ್ಟ್ರಾಸೌಂಡ್ ಯಂತ್ರ, ಒಪಿಡಿ, ಲಿಫ್ಟ್, ತಾಲೂಕಾ ಆಸ್ಪತ್ರೆಯ ಪಿಎಚ್ಸಿಗಳಿಗೆ ಆದ್ಯತೆಯ ಮೇರೆಗೆ ವೈದ್ಯರ ಹಾಗೂ ನರ್ಸ್ಗಳಿಗೆ ವಸತಿ ಸಮುಚ್ಚಯವನ್ನು ಮಂಜೂರಾತಿ ನೀಡುವುದಾಗಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಭರವಸೆ ನೀಡಿದ್ದಾರೆ. ಹೊನ್ನಾವರ ಪಟ್ಟಣದ ತಾಲೂಕಾ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲಿಸಿದರು. ಶಾಸಕ ದಿನಕರ್ ಶೆಟ್ಟಿ ಜತೆಗಿದ್ದು ಆಸ್ಪತ್ರೆಯ ಅಗತ್ಯ ಸೌಲಭ್ಯಗಳ ಕುರಿತು ಆರೋಗ್ಯ ಸಚಿವರ ಗಮನ ಸೆಳೆದರು. ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ರಾಜೇಶ್ ಕಿಣಿ, ಪ್ರಭಾರ ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ವೈಶಾಲಿ ನಾಯ್ಕ್ ಹಾಗೂ ವೈದ್ಯರು ಸಚಿವರಿಗೆ ಮಾಹಿತಿ ನೀಡಿದರು. ನಂತರ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ದಿನೇಶ್ ಗುಂಡೂರಾವ್ ಅವರು ಮಾತನಾಡಿ, ವೈದ್ಯರ ಕೊರತೆ ಕುರಿತು ಕಾರವಾರದಲ್ಲಿ ಇಟ್ಟುಕೊಂಡಿರುವ ಆರೋಗ್ಯ ಇಲಾಖೆಯ ಮೀಟಿಂಗ್ನಲ್ಲಿ ಚರ್ಚಿಸಲಾಗುವುದು. ವರ್ಗಾವಣೆಯಿಂದ ಕೆಲವು ಹುದ್ದೆಗಳ ತೊಂದರೆಯಾಗಿದೆ. ಕೆಲವು ಕಡೆ ಗುತ್ತಿಗೆ ಆಧಾರದಲ್ಲಿ ನೇಮಿಸಿಕೊಳ್ಳಲಾಗಿದೆ. ಎಂಬಿಬಿಎಸ್ ವೈದ್ಯರು, ತಜ್ಞ ವೈದ್ಯರು, ಫಾರ್ಮಾಸಿಸ್ಟ್ ಹುದ್ದೆಗಳನ್ನು ತುಂಬಲು ಸೂಚನೆ ನೀಡಲಾಗಿದೆ ಎಂದರು. ನರ್ಸ್, ಟೆಕ್ನಿಷಿಯನ್ಗಳನ್ನು ಗುತ್ತಿಗೆ ಆಧಾರದಲ್ಲಿ ತೆಗೆದುಕೊಳ್ಳಲು ಸೂಚನೆ ನೀಡಿದ್ದೇನೆ. 400 ಜನರನ್ನು ಗುತ್ತಿಗೆ ಆಧಾರದಲ್ಲಿ ತೆಗೆದುಕೊಳ್ಳಲು ಅನುಮತಿ ಸಿಕ್ಕಿದೆ. ಅಗತ್ಯವಿರುವ ನಿಯೋಜನೆ ಮಾಡಲಾಗುವುದು ಎಂದರು. ನಾವು ಜನೌಷಧಿ ಕೇಂದ್ರದ ವಿರುದ್ಧ ಅಲ್ಲ, ಅದು ತಪ್ಪು ಕಲ್ಪನೆ. ಆಸ್ಪತ್ರೆಯ ಆವರಣದಲ್ಲಿ ಔಷಧಿಗಳ ಮಾರಾಟ ಆಗಬಾರದು, ಉಚಿತವಾಗಿ ಸಿಗಬೇಕು ಎಂದು ಹೇಳಿದ್ದೆ. ಬೇರೆಯದನ್ನು ಹೊರಗಡೆ ತೆಗೆದುಕೊಳ್ಳಬಹುದು. 90%ರಷ್ಟು ಜನೌಷಧಿ ಕೇಂದ್ರಗಳು ಆಸ್ಪತ್ರೆ ಆವಾರದಿಂದ ಹೊರಗಡೆ ಇವೆ. ಆಸ್ಪತ್ರೆ ಒಳಗಡೆ ಇರುವ ಜನೌಷಧಿ ಕೇಂದ್ರಗಳು, ಜನತಾ ಬಜಾರದವರ ಔಷಧಿ ಕೇಂದ್ರಗಳು, ಸರ್ಕಾರಿ ಎಂಎಸ್ಐ ಅವರ ಔಷಧಿ ಕೇಂದ್ರಗಳು, ಇವೆಲ್ಲವೂ ಸರ್ಕಾರಿ ಆವರಣದಲ್ಲಿ ಮಾರಾಟ ಮಾಡಬಾರದು, ಅಷ್ಟೇ ನಮ್ಮ ಉದ್ದೇಶ ಎಂದರು. ಔಷಧಿಗಳ ಕೊರತೆ ಸ್ವಲ್ಪ ಮಟ್ಟಿಗೆ ಇದೆ. ಆಸ್ಪತ್ರೆಗಳಲ್ಲಿ ದುಡ್ಡಿದೆ, ಅದರಲ್ಲಿ ಖರೀದಿ ಮಾಡಲು ಹೇಳಿದ್ದೇವೆ ಎಂದರು. ಆಸ್ಪತ್ರೆಗಳಲ್ಲಿ ಔಷಧಗಳನ್ನು ಹೊರಗಡೆ ಬರೆದುಕೊಡಬಾರದು. ಔಷಧಗಳ ಖರೀದಿಯನ್ನು ಹೆಚ್ಚಿಸಲಾಗುತ್ತದೆ. ಆಸ್ಪತ್ರೆಯ ಪಟ್ಟಿಯಲ್ಲಿರುವುದರ ಹೊರತಾಗಿ ಬೇರೆ ಔಷಧಿಗಳನ್ನು ಹೊರಗೆ ತೆಗೆದುಕೊಳ್ಳಬಹುದು ಎಂದರು. ಕೆಲವು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಆಂಬ್ಯುಲೆನ್ಸ್ಗೆ ಡೀಸೆಲ್ ಚಾರ್ಜ್ ತೆಗೆದುಕೊಳ್ಳುವ ಕುರಿತು ವಿಚಾರಿಸುವುದಾಗಿ ಹಾಗೂ ಸರಿಯಾಗಿ ರೋಗಿಗಳಿಗೆ ಸ್ಪಂದಿಸದೇ ಇರುವ ಪ್ರಕರಣಗಳು ಕಂಡುಬಂದರೆ ಕ್ರಮ ತೆಗೆದುಕೊಳ್ಳುವುದಾಗಿ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದರು. ಪ್ರತಿಯೊಂದು ಹಳ್ಳಿಗಳ ಪಿಎಚ್ಸಿಗಳಿಗೂ ಆಂಬ್ಯುಲೆನ್ಸ್ ಕೊಡಲು ಸಾಧ್ಯವಾಗುವುದಿಲ್ಲ. ಆದರೆ ಎರಡೆರಡು ಪಿಎಚ್ಸಿಗಳಿಗೆ ಕೊಡುವ ಸಾಧ್ಯತೆಗಳ ಬಗ್ಗೆ ಪರಿಶೀಲಿಸುವುದಾಗಿ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದರು. ವೈದ್ಯರ ವರ್ಗಾವಣೆಯಿಂದ ಜನರಿಗೆ ಆಗುತ್ತಿರುವ ಕುಂದುಕೊರತೆಗಳ ಕುರಿತು ಶಾಸಕ ದಿನಕರ ಶೆಟ್ಟಿ ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಇಲಾಖೆ ಸಚಿವ ದಿನೇಶ್ ಗುಂಡೂರಾವ್ ಅವರ ಗಮನ ಸೆಳೆದರು. ಹೊನ್ನಾವರ ಸರ್ಕಾರಿ ಆಸ್ಪತ್ರೆಗೆ ಅಗತ್ಯವಿರುವ ಸಲಕರಣೆಗಳು ಹಾಗೂ ವ್ಯವಸ್ಥೆಗಳನ್ನು ಒದಗಿಸುವಂತೆ ಮನವಿ ಮಾಡಿದರು. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಗುವ ತನಕ ಆಸ್ಪತ್ರೆಗೆ ಕೊನೆ ಪಕ್ಷ ಸ್ಕ್ಯಾನಿಂಗ್ ವ್ಯವಸ್ಥೆಯನ್ನಾದರೂ ಮಾಡಿಸಬೇಕು. ತಾಲೂಕಾ ಮತ್ತು ಗ್ರಾಮೀಣ ಭಾಗಗಳ ಆಸ್ಪತ್ರೆಗಳಿಗೆ ಕೊರತೆ ಇರುವ ವೈದ್ಯರನ್ನು ನಿಯೋಜನೆ ಮಾಡಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾ ಅಧ್ಯಕ್ಷ ಮಂಜುನಾಥ್ ಗೌಡ ಸಚಿವ ದಿನೇಶ್ ಗುಂಡೂರಾವ್ ಅವರನ್ನು ಆಗ್ರಹಿಸಿದರು. ಕ್ರಮ ತೆಗೆದುಕೊಳ್ಳುವುದಾಗಿ ಸಚಿವರು ಭರವಸೆ ನೀಡಿದರು. ಮಂಕಿಯಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಸಮುದಾಯ ಆರೋಗ್ಯ ಕೇಂದ್ರವನ್ನು ಸಚಿವ ದಿನೇಶ್ ಗುಂಡೂರಾವ್ ವೀಕ್ಷಣೆ ಮಾಡಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ಉಪಸ್ಥಿತರಿದ್ದರು. ಆಸ್ಪತ್ರೆಗೆ ಕಾಯಂ ವೈದ್ಯರ ನಿಯೋಜನೆ ಹಾಗೂ ಸವಲತ್ತುಗಳ ಕುರಿತು ಸಾರ್ವಜನಿಕರು ಸಚಿವರ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕಿ ಶ್ರೀಮತಿ ಶಾರದಾ ಮೋಹನ್ ಶೆಟ್ಟಿ, ಮುಖಂಡರಾದ ನಿವೇದಿತಾ ಆಳ್ವ, ಸಾಯಿ ಗಾಂವ್ಕರ್, ಕೆಪಿಸಿಸಿ ಸದಸ್ಯ ಎಂಎನ್ ಸುಬ್ರಹ್ಮಣ್ಯ ವಕೀಲರು, ರವಿ ಶೆಟ್ಟಿ, ಜಗದೀಪ್ ತೆಂಗೇರಿ, ಗೋವಿಂದ್ ನಾಯ್ಕ್ ಗೇರ್ಸೊಪ್ಪ, ಮಹೇಶ್ ನಾಯ್ಕ್ ಹಳದಿಪುರ, ಬೀನಾ ವೈದ್ಯ, ಪಟ್ಟಣ ಪಂಚಾಯತ್ ಅಧ್ಯಕ್ಷ ವಿಜು ಕಾಮತ್, ರಾಜು ಭಂಡಾರಿ, ಶಿವರಾಜ್ ಮೇಸ್ತ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಅನು ನಾಯ್ಕ್, ಹೊನ್ನಾವರ.